ನಮಸ್ಕಾರ ಎಲ್ಲರಿಗೂ, ನಮ್ಮ ಸ್ವಾದಿಷ್ಟ ಆಹಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಡಾಕ್ಟರ್ ರೂಪಶ್ರೀ. ಇಂದು ನಿಮಗೆ ಒಂದು ರಾಗಿ ಹಸಿಟ್ಟಿಂದ ಮಾಡುವಂಥ ಪೂರಿ ಹೇಗಪ್ಪ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇತ್ತೀಚಿನ ಕಾಲದಲ್ಲಿ ರಾಗಿಯಿಂದ ಮಾಡ್ತಾ ಇರುವಂಥ ಪ್ರತಿಯೊಂದು ಪದಾರ್ಥಗಳು ಫೇಮಸ್ ಆಗ್ತಾ ಇದೆ. ಅದು ಯಾಕಪ್ಪ ಅಂತ ಅಂದರೆ ರಾಗಿ ಒಂದು ಅತ್ಯಂತ ಪೌಷ್ಟಿಕ ಆಹಾರ. ಈ ರಾಗಿಯಲ್ಲಿ ಯಥೇಚ್ಛವಾಗಿ ಕ್ಯಾಲ್ಶಿಯಂ, ಐರನ್, ಪ್ರೋಟೀನ್ಸ್, ಮಲ್ಟಿವಿಟಮಿನ್ಸ್ ಮತ್ತು ಅಮೈನೋ ಆಸಿಡ್ಸ್ ಕೂಡ ಇರುತ್ತೆ. ಈ ಕ್ಯಾಲ್ಶಿಯಮಿಂದ ಏನಪ್ಪ ಆಗುತ್ತೆ ಅಂತಂದರೆ ನಮ್ಮ ಬೋನ್ಸ್ ಬಲವಾಗ್ತಾ ಹೋಗುತ್ತೆ. ಮತ್ತು ಅನಿಮಿಯಾ ಇರುವಂಥವ್ರು ಕೂಡ ಐರನ್ ಅಂಶದಿಂದ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಹೆಚ್ಚಾಗಿ ಅನಿಮಿಯಾ ಅಂತ ಕಾಯಿಲೆಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿರುವಂಥ ಪುಟಾಣಿಗಳು ಮಾಮೂಲಿ ರಾಗಿ ಸರಿ ಅಥವಾ ರಾಗಿ ಮುದ್ದೆ ತಿನ್ನೋದಕ್ಕೆ ಬೇಜಾರು ಮಾಡ್ಕೋತಾ ಇದ್ದಾರೆ ಅಂತ ಅಂದಾಗ ಈ ಥರ ರೆಸಿಪಿ ನಾವು ಮಾಡಿ ಇಂಟ್ರೆಸ್ಟಿಂಗ್ ಆಗಿರುವಂಥ, ಲೈಕ್ ಕ್ರಿಸ್ಪಿಯಾಗಿ ಡೀಪ್ ಫ್ರೈ ಆಗಿರುವಂಥ ಐಟಮ್ಸ್ ಅವ್ರಿಗೆ ಕೊಟ್ಟಾಗ ಸಾಕಷ್ಟು ರಾಗಿನ ಅವರು ತಿನ್ನೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ಈ ರಾಗಿ ಪೂರಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ರಾಗಿ ಪೂರಿಗೆ ಬೇಕಾಗುವಂಥ ಸಾಮಗ್ರಿಗಳು: ಒಂದು ಕಪ್ ರಾಗಿ ಹಸಿಟ್ಟು, ಒಂದು ಕಪ್ ಗೋಧಿ ಹಸಿಟ್ಟು, ಎರಡು ಸ್ಪೂನ್ ರವೆ, ರುಚಿಗೆ ತಕ್ಕಷ್ಟು ಉಪ್ಪು, ಕಲಸೋದಕ್ಕೆ ಸಾಕಷ್ಟು ನೀರು, ಪೂರಿಗೆ ಬೇಕಾಗುವಷ್ಟು ಎಣ್ಣೆ. ಈಗ ನಾನು ಒಂದು ಕಪ್ ರಾಗಿ ಹಸಿಟ್ಟನ್ನ ತಗೊಂಡು ಬೌಲಲ್ಲಿ ಹಾಕೋತಾ ಇದ್ದೀನಿ. ಇದು ಬೌಲ್ ಸ್ವಲ್ಪ ದೊಡ್ಡದಾಗಿರಲಿ, ಮಿಕ್ಸಿಂಗ್ ಬೌಲ್ ಥರ. ಒಂದು ಕಪ್ ಗೋಧಿ ಹಸಿಟ್ಟು, ಎರಡು ಚಮಚ ರವೆ. ಈ ರವೆ ಹಾಕೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಸ್ವಲ್ಪ ಪೂರಿ ಇನ್ನಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಈ ರವೆ ಅಡುಗೆ ರವೆ ಅಂದರೆ ಉಪ್ಪಿಟ್ಟಿನ ರವೆ ಅಂತ ಕನ್ಸಿಡರ್ ಮಾಡ್ಕೋಬೋದು. ಸೂಜಿ ರವೆ ತುಂಬ ತೆಳ್ಳಗಾಗುತ್ತೆ. ಉಪ್ಪಿಟ್ಟಿನ ರವೆ ಎರಡು ಸ್ಪೂನ್ ಹಾಕೊಂಡ್ರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆನೇ ಉಪ್ಪು ಉಪಯೋಗಿಸೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು. ಈ ಮಿಕ್ಸಿಂಗ್ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದರೆ ನಾವು ಈಗ ಚಪಾತಿ ಹಿಟ್ಟು ಮಾಮೂಲಿ ಗೋಧಿ ಹಸಿಟ್ಟಿಂದ ಮಾಡುವಂಥ ಪೂರಿನ ನಾವು ಹೇಗೆ ಮಿಕ್ಸ್ ಮಿಕ್ಸ್ ಮಾಡ್ಕೋತೀವೋ ಅದೇ ರೀತಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಕೈಯಲ್ಲಿ ಚೆನ್ನಾಗಿ ನಾದಿದಾಗ ಕನ್ಸಿಸ್ಟೆನ್ಸಿ ಇನ್ನೂ ಚೂರು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಬೇಕಿದು. ನಾವು ಮನೇಲಿ ಚಪಾತಿ ಹಿಟ್ಟು ಕಲ್ಸ್ಕೋತೀವಲ್ಲ ಅದೇ ರೀತಿ ಕಲ್ಸ್ಕೊಳ್ಳೋದು.
ಈ ಥರ ಚೆನ್ನಾಗಿ ನಾದಿ ನಾವು ಚಪಾತಿಗೆ ಗೋಧಿ ಹಸಿಟ್ಟು ಹೇಗೆ ಕಲ್ಸ್ಕೊತೀವಲ್ಲ ಆ ಥರ ನಾವು ಚೆನ್ನಾಗಿ ನಾದಿ ಗಟ್ಟಿಯಾಗಿ ಕಲ್ಸ್ಕೋಬೇಕು. ಈ ಥರ ಹಿಟ್ಟಿನ ಮಿಶ್ರಣನ ಚೆನ್ನಾಗಿ ನಾದಿ ಒಂದು ಹದಕ್ಕೆ ತರಬೇಕು. ಮತ್ತು ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿ ಇಡೋದ್ರಿಂದ ಆ ಹದ ಇನ್ನೂ ಚೂರು ಇಂಪ್ರೂವ್ ಆಗುತ್ತೆ. ಈಗ ಹಿಟ್ಟು ಹದಕ್ಕೆ ಬರೋ ಅಷ್ಟರಲ್ಲಿ ನಾವು ಎಣ್ಣೆನ ಕಾಯಿಸ್ಕೋಬೇಕಾಗತ್ತೆ. ಒಂದು ಬೌಲ್ ಆಯಿಲ್ ಹಾಕ್ತಾಯಿದ್ದೀನಿ. ಯಾವ್ದಾದ್ರು ಲೈಕ್ ಗ್ರೌಂಡ್ನಟ್ ಆಯಿಲ್ ಅಥವಾ ಸನ್ಫ್ಲವರ್ ಆಯಿಲ್ ಯಾವ್ದಾದ್ರು ಆಯಿಲ್ ಹಾಕೋಬೋದು. ಈಗ ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಒಂದು ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡಿ ಪೂರಿಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಥರ ಸುಮಾರು ಒಂದು ಸ್ಮಾಲ್ ಸ್ಮಾಲ್ ಪೀಸಸ್ನ ರೆಡಿ ಮಾಡಿಕೊಂಡು ಚೆನ್ನಾಗಿ ರೋಲ್ ಮಾಡ್ಕೊಳ್ಳಿ. ಇದು ಸೆಂಟರಲ್ಲಿ ಒಂದು ಸ್ವಲ್ಪ ದಪ್ಪ ಇದ್ದು ಕಾರ್ನರ್ಸಲ್ಲಿ ತಿನ್ನಾಗಿದ್ದರೆ ಎಣ್ಣೆನಲ್ಲಿ ಬಿಟ್ಟಾಗ ಉಬ್ಕೊಳ್ಳುತ್ತೆ. ಈಗ ಚೆನ್ನಾಗಿ ಎಣ್ಣೆ ಕಾದಿದೆ ನೋಡಿ, ಮೇಲ್ಗಡೆ ಹೊಗೆ ಬರ್ತಾ ಇದೆ. ಇವಾಗ ನಾವು ರೋಲ್ ಮಾಡಿರೋವಂಥ ಈ ಪೂರಿನ ಪೂರಿ ಹಿಟ್ಟನ್ನ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಅದು ಚೆನ್ನಾಗಿ ಡೀಪಾಗಿ ಫ್ರೈ ಆಗಬೇಕು. ಸ್ವಲ್ಪ ಹಿಂಗೆ ಕಾರ್ನರಲ್ಲಿ ಟಚ್ ಮಾಡ್ತಾ ಹೋದರೆ ಚೆನ್ನಾಗಿ ಪೂರಿ ಉಬ್ಕೊಳ್ಳುತ್ತೆ. ಚೆನ್ನಾಗಿ ಆಳವಾಗಿ ಫ್ರೈ ಮಾಡ್ಕೋಬೇಕು. ಸುಮಾರಾಗಿ ಕೆಂಪು ಕಲರ್ ಬಂದಾಗ ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋಬೇಕು.
ತುಂಬ ಇದು ಗರಿಗರಿಯಾಗಿ ಬರುತ್ತೆ. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ರವೆ, ಗೋಧಿ ಹಸಿಟ್ಟು ಕೂಡ ಮಿಶ್ರಣ ಮಾಡಿದ್ದೀವಿ. ತುಂಬ ಗರ್ಗರಿಯಾಗಿ ಬಂದಿರೋದು. ಮತ್ತು ಮಸಾಲೆ ಆಗಿ ಇರೋ ಅಂಥ ಸಾಂಬಾರ್ ಅಥವಾ ಸಾಗು ಜೊತೆನಲ್ಲಿ ಕೂಡ ಇದನ್ನು ತಿನ್ಬೋದು. ಇದರ ಟೇಸ್ಟು ನಾವು ದಿನ ಯಾವಾಗಾದರೂ ಸ್ಟ್ರೀಟ್ ಸೈಡಲ್ಲಿ ನಾವು ಮಸಾಲೆ ಪುರಿ ತಿಂತೀವಲ್ಲ, ಅದಕ್ಕಿಂತ ಉತ್ತಮವಾಗಿರುತ್ತದೆ. ಚೆನ್ನಾಗಿ ಬೆಂದಿದೆ ಈಗ. ಇದ್ರ ವಾಸನೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ರಾಗಿ ಮತ್ತು ಗೋಧಿ ಎರಡರೂ ಮಿಶ್ರಣದ ಸ್ಮೆಲ್ ಬರ್ತಾ ಇದೆ ನಮಗೆ. ಮನೇಲಿರುವಂಥ ಪುಟಾಣಿಗಳು ತುಂಬಾ ಇಷ್ಟಪಡ್ತಾರೆ ಇದನ್ನು. ಈ ರೆಸಿಪಿ ಕೂಡ ನೀವು ಕ್ವಿಕ್ಕಾಗಿ ಆದಷ್ಟು ಬೇಗ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಸರ್ವ್ ಮಾಡ್ಬೋದು. ಮಧ್ಯಾಹ್ನ ಯಾವಾಗಾದರೂ ಒಂದು ಗೆಟ್ ಟುಗೆದರ್ ಇಲ್ಲ ಗೆಸ್ಟ್ ಬರ್ತಾ ಇದ್ದಾರೆ, ಮಕ್ಳದ್ದು ಸಣ್ಣ ಸಣ್ಣ ಪಾರ್ಟಿಗಳಿದೆ ಅಂಥ ಟೈಮಲ್ಲಿ ಕೂಡ ನೀವು ಲೈವ್ ಕಿಚನ್ ಮಾಡಿಕೊಂಡು ಪೂರಿನ ಕೊಡ್ಬೋದು. ಈಗ ನೋಡಿ, ಗರ್ಗರಿ ಆಗಿರೋವಂಥ ಪೂರಿ ರೆಡಿ ಇದೆ. ಈಗ ಒಂದಲ್ಗ ಸೊಪ್ಪು ಅಂತ ಬರುತ್ತೆ, ಅದನ್ನು ಸ್ಟ್ರೈಟಾಗಿ ಹಂಗೆ ತಿನ್ಬೇಕಪ್ಪ ಅಂತ ಅಂದರೆ ಸ್ವಲ್ಪ ಕಹಿ ಬರುತ್ತೆ, ಮಕ್ಕಳು ಅದನ್ನು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಅಂಥ ಸೊಪ್ಪನ್ನು ಸಹ ಚೆನ್ನಾಗಿ ತೊಳೆದ್ಬಿಟ್ಟು ನುಣ್ಣಗೆ ಸ್ಮಾಲ್ ಸ್ಮಾಲ್ ಪೀಸಸ್ ಕಟ್ ಮಾಡಿ ಇದೇ ಗೋಧಿ ಹಸಿಟ್ಟು ರಾಗಿ ಹಸಿಟ್ಟಿನ ಮಿಶ್ರಣಕ್ಕೆ ಸೇರಿಸ್ಬಿಟ್ಟು ಪೂರಿ ಮಾಡಿಬಿಟ್ಟು ಕೊಟ್ಟರೆ ಅದನ್ನು ಮಕ್ಕಳು ಆರಾಮಾಗಿ ತಿನ್ಕೋಬೋದು. ಅದರಿಂದ ಆರೋಗ್ಯದಿಂದ ಆರೋಗ್ಯಕರವಾದಂಥ ಪೌಷ್ಟಿಕಾಂಶಗಳು ಕೂಡ ಹೆಚ್ಚಾಗಿ ಸಿಗುತ್ತೆ. ಈಗ ನೋಡಿ, ಗರಿಗರಿಯಾದ ragi poori ಸವಿಯಲು ರೆಡಿ ಇದೆ. ರಾಗಿಗಿಂತ ಹೆಚ್ಚಾಗಿ ಪ್ರಯೋಜನಕಾರಿಯಾಗಿರುವಂಥ ಪೌಷ್ಟಿಕ ಆಹಾರ ಮತ್ತೊಂದಿಲ್ಲ ಅಂದರೆ ತಪ್ಪಾಗೋದಿಲ್ಲ. ನಿಮಗೆಲ್ಲ ಹೇಳಿರೋ ಹಾಗೆ ಅತಿ ಹೆಚ್ಚು ಪೌಷ್ಟಿಕಾಂಶಗಳು ಅಷ್ಟೇ ಅಲ್ಲದೆ ತುಂಬ ರೇರಾಗಿ ಸಿಗುವಂಥ ವಿಟಮಿನ್ಸು, ಪ್ರೋಟೀನ್ಸು, ಕ್ಯಾಲ್ಶಿಯಂ, ಐರನ್ ಈಗ ಮುಂತಾದ ಗುಣಗಳು ಅಷ್ಟೇ ಅಲ್ಲ, ರಕ್ತದ ಒತ್ತಡ ಆಗಿರ್ಬೋದು, ಮಧುಮೇಹ ಅಥವಾ ಕ್ಯಾನ್ಸರ್ ಬರೋ ಅಂಥ ದುಷ್ಟಶಕ್ತಿಗಳನ್ನು ಕೂಡ ತಡೆಗಟ್ಟುವಂಥ ಹೆಚ್ಚಿನ ಶಕ್ತಿ ನಮ್ಮ ರಾಗಿಯಲ್ಲಿದೆ ಅಂತ ಹೇಳ್ಕೊತಾ, ಈ ಹೆಚ್ಚಿನ ರೋಗ ನಿರೋಧಕ ಶಕ್ತಿ ಉಳ್ಳಂಥ ರಾಗಿ ಅಷ್ಟೇ ಅಲ್ಲ, ಸೌಂದರ್ಯವರ್ಧಕ ಗುಣಗಳನ್ನು ಹೊಂದಿರುವಂಥ ರಾಗಿ ಹಸಿಟ್ಟಿಂದ ಮಾಡುವಂಥ ಸುಲಭವಾಗಿ ಮಾಡುವಂಥ ರೆಸಿಪಿಗಳನ್ನ, ಅತಿ ವೇಗವಾಗಿ ಮಾಡುವಂಥ ರೆಸಿಪಿಗಳನ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಮನೆಯಲ್ಲಿ ರಾಗಿ ಹಸಿ ಡೈರೆಕ್ಟಾಗಿ ರಾಗಿ ಮುದ್ದೆ ಅಥವಾ ರಾಗಿ ಗಂಜಿಯನ್ನು ಕುಡಿಯೋದಕ್ಕೆ ಬೇಸರ ಪಟ್ಕೊತಾ ಇದ್ದವ್ರು ಕೂಡ Ragi poori ಅತ್ತ ragi poori ಅಂತ ಕ್ರಿಸ್ಪಿ ಆಗಿರೋವಂಥ ತುಂಬ ಸ್ಪೆಷಲ್ ಆಗಿ ಕಾಣಿಸುವಂಥ ರಾಗಿ ರೆಸಿಪಿನ ನಾನು ನಿಮಗೆ ಇವತ್ತು ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಇನ್ನಷ್ಟು ಹೆಲ್ದಿ ಫುಡ್ ರೆಸಿಪಿಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.